Definitely at the right spot. This is where I was told to leave the boat.
ಏನು ಮಾಡಲ್ಲ. Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸ್ಯಾಟರ್ಡೆ ಅಲ್ವಾ ಜನು? ಸ್ಯಾಟರ್ಡೆ. ಸೊ ಶನಿವಾರ ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವರೆಲ್ಲ ಆಟ ಆಡ್ತಾ ಇದ್ದಾರೆ, ಏನೋ ಸ್ವಲ್ಪ TV on ಮಾಡಿಕೊಂಡು ಕೂತ್ಕೊಂಡಿದ್ದಾರೆ. ಸೊ ಇನ್ನೇನು ಹೊರಡ್ತಾರೆ ಅಂತ ಅನ್ಕೊತೀನಿ. ಜಾನು ಮತ್ತು ಗಗನು ಹೊರಡ್ತಾರಂತೆ, ಇವಾಗ ಹೋಗ್ತಾರೆ ಊರಿಗೆ. ಸೊ ಅವ್ರ ಪಪ್ಪ ಬರ್ತಾರೆ ಕರ್ಕೊಂಡು ಹೋಗೋದಕ್ಕೆ. ಹಾಗಾಗಿ ಸ್ವಲ್ಪ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು, ವಡೆ ಅನ್ನ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಈರುಳ್ಳಿ ಎಲ್ಲ ಹಚ್ಚಿ ಇಟ್ಕೊತಾ ಇದೆ. ಹಾಗೆಯೇ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಕೆಲಸ ಅದು ಇದು ಬ್ಯುಸಿನೇ ಆಗ್ಬಿಟ್ಟಿದೆ. ಹಾಗಾಗಿ ವ್ಲಾಗ್ ಮಾಡೋಕ್ಕೂ ಟೈಮ್ ಸಿಗ್ತಾ ಇಲ್ಲ, ಎಡಿಟ್ ಮಾಡೋಕ್ಕೂ ಟೈಮ್ ಸಿಗ್ತಾ ಇಲ್ಲ, ಅಪ್ಲೋಡ್ ಮಾಡೋಕ್ಕೂ ಟೈಮ್ ಸಿಗ್ತಾ ಇಲ್ಲ ನನಗೆ. ಫುಲ್ಲು ನೆಟ್ವರ್ಕು ಫುಲ್ಲು ಒಂದು ಚೂರು ಇಲ್ಲ ಮನೆ ಒಳಗಡೆ. ಮನೆಯಿಂದ ಆಚೆ ಹೋದರೆ ಸ್ವಲ್ಪ ನೆಟ್ವರ್ಕು ಫೋನ್ ಕಾಲ್ಗೆ ಸಿಗುತ್ತೆ ಗೈಸ್. ಇನ್ನು ವೀಡಿಯೋ ಅಪ್ಲೋಡು ಆ ಥರ ಎಲ್ಲ ಮಾಡೋಕೆ ಆಗ್ತಾ ಇಲ್ಲ ನನ್ನ ಕೈಲಿ. ಸೊ ಹಾಗಾಗಿ ಆದಷ್ಟು ಆದಷ್ಟು ಸ್ವಲ್ಪ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತಗೋತಾ ಇದ್ದೀನಿ. ನೋಡೋಣ. ಊರಿಗೆ ಹೋಗ್ತೀಯಾ? ಹೋಗ್ಬೇಡ ಇಲ್ಲ.
I found my route.
ಹಾಂ, ಹೋಗ್ಬೇಕಾ?
On all sides.
ಹೋಗ್ಲೇಬೇಕಾ?
Turn back and use all the
ಹೋಗಕ್ ಮನ್ಸಿಲ್ಲ. ರಿಷು ಮೋಕ್ಷ ಇದಾರಲ್ಲ, ಅವ್ರ ಜೊತೆ ಆಟ ಆಡ್ತಾ ಇದ್ಬಿಡ್ತಾರೆ. ಹೋಗಕ್ ಮನ್ಸಿಲ್ಲ, ಆದ್ರೂ ಹೋಗ್ತಾ ಇದಾರೆ ಅಷ್ಟೇ. ಅವ್ರ ಅಪ್ಪಪ್ಪ ಬಂದು ಕರ್ಕೊಂಡು ಹೋಗ್ತಾರಂತೆ, ಅದಕ್ಕೋಸ್ಕರ ಬಲವಂತದಿಂದ ಹೋಗೋದಕ್ಕೆ ಒಪ್ಕೊಂಡಿರೋದು ಇಬ್ರು.
I want to challenge myself and expand my own idea of magic. David Blaine Search for Magic continues in
ಈ ನೋಡಿ ತರ್ಲೆ ಹೆಂಗ್ ಆಡ್ತಾ ಇದ್ದಾನೆ ಅಂತ. ಆ ಜೋಕಲ್ಲಿ ಮೇಲೆ ಕುತ್ಕೊಂಡು ಉಲ್ಟಂ ಪಲ್ಟಾ ಆಡ್ತಾ ಇರೋದು. ನಿಜ ಒಂದಲ್ಲ ಗೈಸ್ ಇಲ್ಲಿ ಮಾಡ್ತಾ ಇರೋದು. ಏನ್ ಮಾಡ್ಬೇಡ ಅಂತೀವಿ ಅದನ್ನೇ ಮಾಡ್ತಾ ಇರೋದು. ಈ ಕಡೆ ಹೊಡೆಯಂಗೂ ಇಲ್ಲ, ಈ ಕಡೆ ಬಿಡೋಂಗೂ ಇಲ್ಲ, ಆ ಥರ ಮಾಡ್ತಾ ಇರೋದು. ನಾನಂತೂ ಜಾಸ್ತಿ ಹೊಡೆಯಕ್ಕೆ ಹೋಗ್ತಾನೆ ಇಲ್ಲ, ಯಾಕೆಂದ್ರೆ ಅಲ್ಲಿ ಒಳಗಡೆನೆ ಕೂಡಾಕ್ಬಿಟ್ಟಿರ್ತೀನಲ್ಲ, ಹಾಗಾಗಿ ಅವ್ರಿಗೆ ಆಡೋದಿಕ್ಕೂ ಕೂಡ ಯಾರೂ ಇರಲ್ಲ ಆಟ ಆಡೋದಕ್ಕೆ. ಫ್ರೀಯಾಗಿ ಮಣ್ಣಲ್ಲಿ ಆ ಥರ ಎಲ್ಲ ಆಡೋಕೆ ಆಗಲ್ಲ. ಇಲ್ಲಾದರೆ ಸ್ವಲ್ಪ ಎಲ್ಲಾನು ಮಣ್ಣಲ್ಲೆಲ್ಲ ಆಡ್ಬೋದು, ನೀರಲ್ಲೆಲ್ಲ ಆಡ್ಬೋದು. ಸೊ ಹಾಗಾಗಿ ಫ್ರೀಯಾಗಿ ಬಿಟ್ಬಿಟ್ಟಿದ್ದೀನಿ, ಆಡ್ಕೊಳ್ಳಿ ಇರೋ ತನಕ ಸ್ವಲ್ಪ ಎಂಜಾಯ್ ಮಾಡಲಿ ಅಂತ ಹೇಳ್ಬಿಟ್ಟು. ಸೊ ಹಾಗೆ ನಾನು ಕೂಡ ನೋಡ್ತಾ ಇರ್ತೀನಿ, ಹಾಗೆ ನಗ್ತಾ ಇರ್ತೀನಿ ಅಷ್ಟೇನೆ, ಹೊಡಿಯೋಕ್ಕಂತೂ ಹೋಗಲ್ಲ. ಏನು ಮಾಡೋಕ್ಕಾಗಲ್ಲ. ಮತ್ತೆ ಇನ್ನು 15 ಡೇಸ್ ಮತ್ತೆ ಅವ್ರದ್ದು ಸ್ಟಾರ್ಟ್ ಆಗುತ್ತೆ ಸ್ಟ್ರಿಕ್ಟಾಗಿ ಹೊರಗಡೆ ಕೂಡಾಕೋದು, ಮತ್ತೆ ಓದಿಸೋದು ಅದು ಇದು ಇದ್ದೇ ಇರುತ್ತೆ ಇನ್ನು ಕಾಮನಾಗೆ. ಹಾಗಾಗಿ ಫ್ರೀ ಬರ್ಡಾಗಿ ಬಿಟ್ಬಿಟ್ಟಿದ್ದೀನಿ. ವಯಸ್ಸಲ್ಲಿ ಸ್ವಲ್ಪ ಮಕ್ಳುಗಳು ಮಣ್ಣಲ್ಲಿ ಆಡಿ ಬೆಳಿಬೇಕು ಅಂತ ಹೇಳ್ತಾರೆ, ಹಾಗಾಗಿ ಚೆನ್ನಾಗಿ ಮಣ್ಣಲ್ಲಿ ಆಟ ಆಡಲಿ.
ಹಾಗೆಯೇ ಇದು ಬಂದು ಒಂದು ಫನ್ನಿ ಮೂಮೆಂಟ್ ಅಂತ ಹೇಳ್ಬೋದು. ನಮ್ಮ ಮೋಕ್ಷಿಗೆ ಜಾನು ಡ್ರೆಸ್ನ ಹಾಕೋದಕ್ಕೆ ತುಂಬಾ ಒಂದು ಕಷ್ಟಪಡ್ತಾ ಇದ್ದಾರೆ ಮತ್ತು. ಸೊ ಹುಡುಗಿ ಡ್ರೆಸ್ನ ನಾವು ಮೋಕ್ಷಿಗೆ ಆ ಥರ ಎಲ್ಲ ಹಾಕಿ ಫೋಟೋ ತೆಗ್ಸೋದು, ಫೋಟೋ ಶೂಟ್ ಮಾಡಿಸೋದು ಆ ರೀತಿ ಮಾಡಿರಲಿಲ್ಲ. ರಿಷುಗಾದರೆ ಸ್ವಲ್ಪ ನಾನು ಪಾಪುನಲ್ಲಿದ್ದಾಗ ಆ ರೀತಿ ನಾನು ಡ್ರೆಸ್ನ ಹಾಕಿ ಸ್ವಲ್ಪ ಫೋಟೋಗಳನ್ನ ಮೊಬೈಲ್ನಲ್ಲೇ ತೊಗೊಂಡಿದ್ದೆ. ಈ ನಡುವೆ ಮೋಕ್ಷಿಗೆ ಆ ರೀತಿ ನಾನು ಯಾವುದೇ ರೀತಿ ಮಾಡಿರಲಿಲ್ಲ. ಹಾಗಾಗಿ ಅದೊಂದು ರೀತಿ ಕ್ರೇಜ್ ಅಂತಲೇ ಹೇಳ್ಬೋದು. ಗಂಡು ಮಕ್ಳುಗಳಿಗೆ ಹೆಣ್ಮಕ್ಳು ಡ್ರೆಸ್ ಹಾಕಿ ರೆಡಿ ಮಾಡಿ ಫುಲ್ ಮೇಕಪ್ ಮಾಡಿ ನೋಡೋದು, ಫೋಟೋ ತೊಗೊಳ್ಳೋದು, ಈ ರೀತಿ ಖುಷಿ ಪಡೋದೇ ಒಂದು ರೀತಿ ಚೆಂದ.
ಹಾಗಾಗಿ ಇವನಿಗೂ ಕೂಡ ಹಾಕೋಣ ಅಂತ ಹೇಳ್ಬಿಟ್ಟು ಜಾನು ಡ್ರೆಸ್ನ ಹೇಗಿದ್ರೂ ಹಾಕೋಣ ಅಂತ ನಮ್ಮ ಅತ್ತೆ ತೊಗೊಬಂದು ಹಾಕ್ತಾ ಇದ್ದಾರೆ. ಈ ರೀತಿ ಹಾಕ್ಸ್ಕೊಳ್ಳೋದು, ಡ್ರೆಸ್ಗಳನ್ನ ಮೇಕಪ್ ಮಾಡ್ಕೊಳ್ಳೋದು ಅಂದರೆ ಅವನಿಗೆ ತುಂಬಾ ಇಷ್ಟ. ಮನೇಲೂ ಕೂಡ ಹಾಗೇ ಏನಾದರೂ ಕ್ರೀಮ್ಗಳ ಹಾಕ್ಕೊಳ್ಳೋದು ಅಥವಾ ಏನಾದ್ರೂ ಲಿಪ್ಟಿಕ್ ಹಾಕ್ಕೊಳ್ಳೋದು ಈ ರೀತಿ ಮಾಡ್ತಾ ಇರ್ತಾನೆ ಅವನು ಆಲ್ಮೋಸ್ಟು. ಅವನಿಗೊಂಥರ ಖುಷಿ, ಆ ಖುಷಿನ ಇನ್ನೊಂದಷ್ಟು ಜಾಸ್ತಿ ಮಾಡೋಣ ಅಂತ ಹೇಳ್ಬಿಟ್ಟು ಕೊನೆಗೂ ಫೈನಲಿ ಡ್ರೆಸ್ ಹಾಕಿ ಸಿಂಪಲಾಗೇ ಒಂದು ಲಿಪ್ಟಿಕ್ ಹಾಕಿ ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದ್ವಿ. ತುಂಬಾ ಒಂಥರ ಕ್ಯೂಟಾಗಿ ಕಾಣಿಸ್ತಾ ಇದೆ, ಸೇಮ್ ಹುಡುಗಿ ಥರನೇ ಕಾಣಿಸ್ತಾ ಇದೆ ನನಗಂತೂ. ದೇವರು ಅದೊಂದರಲ್ಲಿ ನನಗೆ ಕೊರತೆ ಮಾಡ್ದ ಅಂತ ಹೇಳ್ಬೋದು. ಆ ಕೊರಗು ಕೊನೆವರೆಗೂ ಇರುತ್ತೆ ನನಗೆ. ಇತ್ತೀಚೆಗೆ ತುಂಬಾ ಕಾಡೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಏನಕ್ಕೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಎಲ್ಲರಿಗೂ ಆಸೆ ಇರುತ್ತೆ ಹೆಣ್ಮಕ್ಳು ಅಥವಾ ಗಂಡುಮಕ್ಳು ಅಂತ. ಗಂಡುಮಕ್ಳಿರೋರಿಗೆ ಹೆಣ್ಮಕ್ಳು ಬೇಕು ಅನ್ನೋ ಆಸೆ, ಹೆಣ್ಮಕ್ಳಿರೋರಿಗೆ ಗಂಡುಮಕ್ಳು ಬೇಕು ಅನ್ನೋ ಆಸೆ. ಬಟ್ ಎರಡೂ ಒಂದೊಂದು ಇದ್ದಿದ್ದರೆ ಒಂಥರ ಖುಷಿ ಇರ್ತಾಯಿತ್ತು. ಬಟ್ ನನಗೆ ಇಬ್ಬರು ಗಂಡುಮಕ್ಳೇ ಆಗಿರೋದ್ರಿಂದ ಮೋಕ್ಷಿ ಜಾಗದಲ್ಲಿ ಒಂದು ಗರ್ಲ್ ಬೇಬಿ ಅಂತ ಇದ್ದಿದ್ರೆ ತುಂಬಾ ಲೈಫಲ್ಲಿ ಖುಷಿಯಾಗಿರ್ತಾಯಿದ್ವಿ. ಹಾಗೆ ನಮ್ಮ ಲೈಫು ಒಂದು ರೀತಿ ಬೇರೆ ಥರನೇ ಒಂದು ಟರ್ನ್ ಆಗ್ತಾಯಿತ್ತು ಅಂತ ಅಂದ್ಕೊತೀನಿ. ಹಾಗೆಯೇ ಲೈಫಲ್ಲಿ ದೇವರು ಇದೊಂದು ಕೊರಗನ್ನು ನನಗೆ ಕೊಟ್ಟೋದ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ನಾನಿಲ್ಲಿ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇದು ಬಂದು ವಡೆ ಮಾಡೋದಕ್ಕೆ ಸ್ವಲ್ಪ ಎಲ್ಲನೂ ಕೂಡ ಹಚ್ಚಿಟ್ಕೊಂಡಿದ್ದೀನಿ. ಇದು ಬಂದು ಕಡಲೆಬೇಳೆ ವಡೆ ಅಲ್ಲ, ಇನ್ನೊಂದು ಕಾಳು ಬರುತ್ತಲ್ಲ, ಅಲಸಂದೆ ಕಾಳು, ತರ್ಗುಣಿ ಕಾಳು ಅಂತ ಹೇಳ್ತೀವಲ್ಲ, ಆ ಕಾಳಿನ ವಡೆ ಬಂದು ಇದು. ಹಾಗೆಯೇ ಇಲ್ಲಂತೂ ನಾನು ಯಾವುದೇ ರೀತಿ ಅಡುಗೆನ ಶೂಟ್ ಮಾಡೋದಕ್ಕೆ ಹೋಗ್ತಾ ಇಲ್ಲ, ರೆಸಿಪಿಗಳನ್ನ. ಸೊ ನನಗೆ ಕಂಫರ್ಟಬಲ್ ಆಗಿರೋ ಜಾಗದಲ್ಲಿ ಶೂಟ್ ಮಾಡೋದಕ್ಕೆ ತುಂಬ ಈಸಿ ಇರುತ್ತೆ. ಸೊ ಇಲ್ಲಿ ಅಷ್ಟೊಂದು ನನಗೆ ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇಲ್ಲ. ಹಾಗಾಗಿ ಯಾವುದೇ ರೀತಿ ರೆಸಿಪಿಗಳನ್ನೂ ಟ್ರೈ ಮಾಡ್ತಾನೂ ಇಲ್ಲ ನಾನು. ಹಾಗಾಗಿ ವೀಡಿಯೋ ಕೂಡ ಶೂಟ್ ಮಾಡ್ಕೊತಾ ಇಲ್ಲ. ಇನ್ನು ನೆಕ್ಸ್ಟು ಇದು ಬಂದು ಸಂಡೇ. ಸೊ 3 ದಿನದ ವ್ಲಾಗ್ನ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಾನು ಆ್ಯಡ್ ಮಾಡ್ತಾ ಇರುವಂಥದ್ದು. ಹಾಗೆಯೇ ಇಲ್ಲಿ ರಾಗಿ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮತ್ತೆ ಸ್ವಲ್ಪ ರಾಗಿನೆಲ್ಲ ಈಚೆ ಹಾಕ್ಕೊಂಡು ಕ್ಲೀನ್ ಮಾಡ್ತಾಯಿದ್ರು. ಇದು ಬಂದು ರಾಗಿನ ವರ್ಷ ವರ್ಷವೂ ಕೂಡ ಇವರೇ ಬೆಳೆಯುವಂಥದ್ದು. ಬೆಳೆದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಇಟ್ಕೊತಾರೆ. ಎಷ್ಟು ಬೇಕೋ ಯೂಸ್ ಆಗುವಷ್ಟು ಇಟ್ಕೊಂಡು ಇನ್ನು ಮಿಕ್ಕಿದ್ದನ್ನು ಕೊಟ್ಬಿಡ್ತಾರೆ ಬೇರೆಯವ್ರಿಗೆ. ಸೊ ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲ ಈಚೆ ಹಾಕ್ಕೊಂಡಿದ್ರು. ಸ್ವಲ್ಪ ಎಲ್ಲ ಮಣ್ಣು ಗಲೀಜು ಆ ರೀತಿ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಇವರಿಬ್ಬರು ಇಲ್ಲೂ ಕೂಡ ಬಿಡ್ತಾಯಿಲ್ಲ, ಇಲ್ಲೂ ಕೂಡ ಅವ್ರ ಆಟನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಫುಲ್ಲು ರಾಗಿನೆಲ್ಲ ತೆಗೆದು ಮೈ ಮೇಲೆಲ್ಲ ಚೆಲ್ಕೊಂಡು ಆಡ್ತಾಯಿದ್ರು. ಸೊ ನಾನು ಹೇಗಿದ್ರೂ ಇವರಿಗಿನ್ನ ಸ್ನಾನ ಮಾಡಿಸಿರ್ಲಿಲ್ಲ, ಫಸ್ಟೆಲ್ಲ ಆಡ್ಕೊಳ್ಳಿ ಆಮೇಲೆ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಅವ್ರ ಹತ್ರ ಕೂತ್ಕೊಂಡು ನೋಡ್ತಾ ಇದ್ದೆ.
Welcome back to my channel. ಇವತ್ತು ಬಂದು ಮಂಡೇ ಬಂದು ನಮ್ಮ ಮನೆ ಹತ್ರದಲ್ಲಿರುವಂಥ ಟೆಂಪಲ್ಗೆ ಬಂದಿದ್ದೀವಿ. ಇದನ್ನು ಆಲ್ಮೋಸ್ಟ್ ನಾನು ಸುಮಾರು ಸಲ ತೋರಿಸಿದ್ದೀನಿ ಅರಸರಲ್ಲಿ, ಮತ್ತು ಬಂದಾಗೆಲ್ಲ ಸುಮಾರು ಸಲ ತೋರಿಸಿದ್ದೀನಿ ಅಂತ ಅಂದ್ಕೊತೀನಿ. ಹಾಗಾಗಿ ತುಂಬ ಕ್ಲಿಯರಾಗೇನು ವೀಡಿಯೋನ ಮಾಡ್ತಾ ಇಲ್ಲ. ಸೊ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೀನಿ ಅಷ್ಟೇ. ಹಾಗೆಯೇ ಪೂಜೆ ಎಲ್ಲ ಮುಗೀತು. ಸೊ ಕುತ್ಕೊಂಡ್ವಿ, ಹಾಗೆ ಪ್ರಸಾದ ಎಲ್ಲ ತಿನ್ಕೊಂಡು. ಇನ್ನು ಈ ಮೇಡಮ್ ಅವ್ರು ಬಂದು ನನ್ನ ಕ್ಲಾಸ್ಮೇಟು, 8th, 9th, 10th, Suma ಅಂತ ಹೇಳ್ಬಿಟ್ಟು. ಆಯ್ ಮೇಡಮ್. PUC. ಹಾಂ ಮೇಡಮ್, 4 ವರ್ಷನಾ? 5 ವರ್ಷ, 5 ವರ್ಷ ಜೊತೇಲಿ ಓದಿದ್ದು. ಹಾಂ, ಸೊ ನಮ್ಮ ಮನೆ ಪಕ್ಕದಲ್ಲೇ ಇವರ ಅಜ್ಜಿ ಮನೆ.
ಇರೋವಂಥದ್ದು. ಸೊ ಬಂದಿದ್ದಾಳೆ, ಸಿಕ್ಕಿದಾಳೆ ಸುಮಾರು ವರ್ಷಗಳ ಮೇಲೆ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರೂ ಒಟ್ಟಿಗೆ ಬಂದಿದ್ದೀವಿ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಪೂಜೆ ಎಲ್ಲ ಆಯಿತು, ಹೊರಡಬೇಕು ಬಿಡೋ. ಏಯ್ ನೋಡಿ ಗೈಸ್ ಯಾವ ಥರ ಹಿಂಸೆ ಕೊಡ್ತಾ ಇದ್ದಾನೆ ಅಂದ್ಬಿಟ್ಟು ನೋಡಿ.
ಏನ್ ಮಾಡ್ತಾ ಇದೀಯಾ?
ಮಮ್ಮಿ, ಆ ಅಣ್ಣನ ಜೊತೆ ನೀರು ಕುಡ್ಕೊ ಬರ್ತೀನಿ.
ಹಾಕ್ಬಿಡೆ, ನೀನು ಹಾಕ್ಬಿಡೆ, ಬಿಚ್ಚಲ್ಲೇ ಗೌರವ್ ನಂಗೆ ಬಿಚ್ಬಿಡು. ಆ ಕಡೆಯಿಂದ ಬರುವಾಗ ಗೈಸ್ ಬಿಸಿಲಿತ್ತು, ಹೆವಿ ಬಿಸಿಲಿತ್ತು. ಇವಾಗ ಇಲ್ಲೆಲ್ಲ ಫುಲ್ ಮರ ಗಿಡ ಎಲ್ಲ ಇದೆಯಲ್ಲ ಸುತ್ತ, ಹಾಗಾಗಿ ಫ್ರೆಶ್ ಗಾಳಿ ಬೀಸ್ತಾ ಇದೆ, ತಣ್ಣಗಾಗ್ತಾ ಇದೆ.
ತಣ್ಣಗಾಗುತ್ತೆ.
ಹಾಗಾಗಿ ಸ್ವಲ್ಪ ಹೊತ್ತು
ವಿಹರಿಸ್ತಾ ಇದೀವಿ, ವಿಶ್ರಾಂತಿ ತಗೋತಾ ಇದೀವಿ.
ನಮ್ಮ ಮುದ್ದು ಬೊಂಬೆಯವರು ಬರ್ತಾರಂತೆ ಬೆಂಗಳೂರಿಗೆ.
ಇಲ್ಲಿ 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 ಚಿನ್ನಮ್ಮ.
ತಿರ್ಗ್ಸೆ ಈ ಕಡೆ ರಿಶುಗೆ ಗೈಸ್, ಇವಳು ತ್ರಿಷಾ ಅಂತ ಹೇಳ್ಬಿಟ್ಟು ಬಂದು ಪಾಪು ಹೆಸರು ಸಿಕ್ಕಾಪಟ್ಟೆ ಇಷ್ಟ ರಿಶು ಬಂದು. ಅವ್ನು ಬಂದು ಯಾವ ಮಕ್ಳುಗಳನ್ನೂ ಎತ್ಕೋತಾ ಇರ್ಲಿಲ್ಲ, ನೋಡ್ತಾ ಇರ್ಲಿಲ್ಲ, ಮಾತಾಡಿಸ್ತಾ ಇರ್ಲಿಲ್ಲ. ಸೊ ಇವಳನ್ನ ಬಂದಂತೂ ಎಷ್ಟು ಹಚ್ಕೊಂಡ್ಬಿಟ್ಟಿದ್ದಾಳೆ ಇವಳು ಅವನ್ನ ಅಂತ.
ನಿದ್ದೆ ಬಂದ್ಬಿಟ್ಟದೆ.
ಈ ಕಡೆಯಿಂದ ಆ ಕಡೆ ಹೋಗೋದು ಬರೋದು, ಅಣ್ಣ ಅಂತ ಕರೆಯೋದು ಬರೋದು, ಹಿಂಗೆ ಮಾಡ್ತಾ ಇದ್ದಾಳೆ. ಸೊ ಅವನಿಗೂ ತುಂಬಾನೇ ಸಿಕ್ಕಾಪಟ್ಟೆ ಇಷ್ಟ.
ಯಾಕೆ ಯಾಕೆ ಮನ್ಕಂದ್ಯಾ?
ಕರ್ಕೊಂಡು ಹೋಗ್ತೀನಿ ಬೆಂಗಳೂರಿಗೆ ಅಂತ ಹೇಳ್ತಾಳೆ, ಬರ್ತಾಳಂತೆ.
ಮನ್ಕ.
ನೋಡೋಣ ಏನ್ ಮಾಡ್ತಾಳೆ ಹೋಗುವಾಗ. ಅವ್ರ ಅಪ್ಪ ಅಮ್ಮ ಕಳಿಸ್ತೀನಿ ಬೆಂಗಳೂರು ಕಳಿಸ್ತೀಯಾ? ಅವ್ರ ಮದರ್ ಅವರು ಕಳ್ಸಿದ್ರೆ ಎತ್ಕೊಂಡು ಓಡ್ತಾ ಇರೋದೆ, ನಾವು
ಎತ್ಕೊಂಡು ಓಡ್.
ಓಡ್ತಾ ಇರೋದೆ.
ನನಗೂ ಅಷ್ಟೇ ಗೊಂಬೆ ಕಂಡ್ರೆ ತುಂಬಾ ಇಷ್ಟ. ಆಲ್ರೆಡಿ ನನ್ನ ವ್ಲಾಗಲ್ಲಿ ಒಂದು ಸಲ ಇವಳು ಕಾಣಿಸ್ಕೊಂಡಿದ್ದಾಳೆ ಹಬ್ಬದ ಟೈಮಲ್ಲಿ ಅಂತ ಅನಿಸುತ್ತೆ. ಆವಾಗ ಸ್ವಲ್ಪ ಚೆನ್ನಾಗಿದ್ಲು ದಪ್ಪವಾಗೆ, ಇವಾಗ ಸ್ವಲ್ಪ ವೀಕ್ ಆಗಿದ್ದಾಳೆ. ಬೆಳೀತಾ ಬೆಳೀತಾ ಮಕ್ಳುಗಳ ಹಾಗೆ ಅಲ್ವಾ, ಸ್ವಲ್ಪ ವೀಕ್ ಆಗಿಬಿಡ್ತಾರೆ. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಹುಡುಗರನ್ನೆಲ್ಲ ಕರ್ಕೊಂಡು ನಾವು ಹಾಗೆ ಸ್ವಲ್ಪ ನಟರಾಜ ಸರ್ವೀಸಲ್ಲೇ ಹೊರಟ್ವಿ. ಸ್ವಲ್ಪ ತಂಪಾಗಿದೆ ಇವಾಗ ವಾತಾವರಣ ಬಂದು, ಹಾಗಾಗಿ ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಇನ್ನು ನನ್ನ ಫ್ರೆಂಡು ಸುಮಾ ಬಂದು ಇದೇ ಊರಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ಅವಳಿಗೆ ತುಂಬ ಚೆನ್ನಾಗಿ ಇಲ್ಲಿ ಪರಿಚಯ ಎಲ್ಲ ಇದೆ. ಹಾಗೆಯೇ ಇಲ್ಲೆಲ್ಲ ಅವಳು ಓಡಾಡಿ ಅಡ್ಡಾಡಿ ಬೆಳೆದವಳು. ಸೊ ಹಾಗಾಗಿ ಅದನ್ನೆಲ್ಲ ನನಗೆ ಹೇಳ್ತಾ ಬರ್ತಾಯಿದ್ಲು. ಅವ್ರ ತೋಟಗಳೆಲ್ಲ ಇಲ್ಲೇ ಇದೆ, ಹಾಗಾಗಿ ಅದನ್ನೆಲ್ಲ ಹೇಳ್ತಾ ಇದ್ಲು ನನಗೆ. ಹಾಗೆ ಬೆಟ್ಟ ಗುಡ್ಡ ಏನೆಲ್ಲ ಇದೆ ಅದನ್ನೆಲ್ಲ ನಾನು ಹತ್ತಿದ್ದೀನಿ ಅಲ್ಲಿ ತನಕ ಅಂತ ಹೇಳ್ತಾ ಇದ್ಲು. ನಾನು ಒಂದು ಸಲ ಅಲ್ಲಿ ಫುಲ್ಲು ಬೆಟ್ಟದ ಮೇಲೆಲ್ಲ ಹತ್ತಿದ್ದೀನಿ, ಫುಲ್ಲು ಟಾಪ್ ತನಕ. ಅದು ಬಂದು ನಾನು ಈ ಊರು ಸೊಸೆ ಆಗೋದಕ್ಕಿಂತ ಮುಂಚೆ ಬಂದಿದ್ದಂಥ ಒಂದು ಮೆಮೊರೀಸ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಟೈಮ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ ಅಲ್ಲಿಗೆ ಮತ್ತೇ, ನೋಡೋಣ ಮುಂದೆ ಯಾವಾಗಲಾದರೂ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಅದು ಬೆಟ್ಟ ಮೇಲ್ಗಡೆ ತನಕ ಹತ್ತಿದ್ರೆ. ನೋಡೋಣ ಯಾವಾಗಾದರೂ ಫ್ರೀ ಟೈಮಲ್ಲಿ. ಹೀಗೆ ನನ್ನ ಬೆಸ್ಟಿ ಜೊತೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಬರ್ತಾಯಿದ್ದೆ. ತುಂಬಾ ಕಡಿಮೆ ನನಗೆ ಕಾಲೇಜ್ ಫ್ರೆಂಡ್ ಆಗಿರ್ಬೋದು ಅಥವಾ ನನಗೆ ಕ್ಲಾಸ್ಮೇಟ್ ಇರೋದಾಗಿರ್ಬೋದು, ತುಂಬಾ ಕಡಿಮೆ ನನಗೆ ಸ್ಕೂಲ್ ಲೈಫಲ್ಲಿದ್ದಂಥ ಫ್ರೆಂಡ್ಗಳು, ಕಾಲೇಜಲ್ಲಿದ್ದಂಥ ಫ್ರೆಂಡ್ಗಳು ತುಂಬಾ ಕಡಿಮೆ ಅಂತ ಹೇಳ್ಬೋದು. ಸದ್ಯಕ್ಕೆ ಯಾರೂ ಕಾಂಟ್ಯಾಕ್ಟಲ್ಲಿಲ್ಲ, ಹಾಗೆಯೇ ಟಚ್ಚಲ್ಲೂ ಕೂಡ ಇಲ್ಲ. ಸಿಕ್ಕಿದಾಗ ಹಾಯ್ ಬಾಯ್ ಅನ್ನೋವಂಥ ಫ್ರೆಂಡ್ಗಳನ್ನೇ ನಾನು ಇಟ್ಕೊಂಡಿರುವಂಥದ್ದು. ಸೊ ಯಾರ ಮೇಲೂ ಕೂಡ ನಾನು ಫ್ರೆಂಡ್ಗಳ ಮೇಲೆ ಅಷ್ಟು ಡಿಪೆಂಡ್ ಆಗಿಲ್ಲ ಅವಾಗಿಂದನೂ ಹಾಗೆಯೇ ನಾನು. ಬಟ್ ಏನಪ್ಪ ಅಂತಂದರೆ ಯಾವುದೇ ಫ್ರೆಂಡ್ ಸಿಕ್ಕಿದ್ರೂ ಅದೇ ಖುಷಿಯಿಂದ ಅದೇ ಭಾವನೆಯಿಂದ ಮಾತಾಡಿಸ್ತಾರೆ, ಅದೇ ಒಂದು ರೀತಿ ಚೆಂದ ಅಂತ ಅನಿಸುತ್ತೆ. ಏನಿರುತ್ತೆ ಸ್ಕೂಲ್ ಲೈಫ್ ಗೋಲ್ಡನ್ ಲೈಫ್ ಅಂತ ಹೇಳ್ಬೋದು. ಅದನ್ನು ಯಾವತ್ತೂ ಕೂಡ ಆ ಮೆಮೊರೀಸ್ನ ಮರೆಯೋಕ್ಕೆ ಚಾನ್ಸೇ ಇಲ್ಲ ಲೈಫಲ್ಲಿ. ಅದು ನನಗೆ ತುಂಬಾ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಕಾಲೇಜ್ ಲೈಫಿಗಿಂತ ನನಗೆ ಸ್ಕೂಲ್ ಲೈಫ್ ತುಂಬಾ ಇಷ್ಟ ಅಂತ ಹೇಳ್ಬೋದು. ಒಂದೊಂದು ಸಲ ಈ ಥರ ಮೂಮೆಂಟ್ಗಳಲ್ಲಿ ಅದನ್ನು ಕೂಡ ನಮಗೆ ಪದೇ ಪದೇ ನೆನಪು ಮಾಡ್ತಾ ಇರತ್ತೆ.
ಇನ್ನು ಹಾಗೆಯೇ ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸ್ವಲ್ಪ ಊಟ ಅದು ಇದು ಎಲ್ಲ ಮುಗಿಸ್ಕೊಂಡು ಮಲ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಇನ್ನು ಮೋಕ್ಷಿ ಏನೋ ಥಿಂಕ್ ಮಾಡ್ತಾ ಇದ್ದಾನೆ. ಆಲ್ರೆಡಿ ನಿದ್ದೆ ಬರ್ತಾ ಇದೆ ಅವನಿಗೆ, ಆದರೂ ನಿದ್ದೆ ಮಾಡ್ತಾ ಇಲ್ಲ ಅವನು. ಹಾಗೆಯೇ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದೆ ಏನೋ ನನಗೆ ಒಂದು ರೀತಿ. ಹಾಗೆಯೇ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಓಕೆ ಫ್ರೆಂಡ್ಸ್, ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಹೆಚ್ಚಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯ್ತಾ ಇರಿ ಅಲ್ಲಿವರೆಗೂ. Thank you.